ನಾವೊಂಥರ ಸಾಯುವ ಸ್ಥಿತಿಯಲ್ಲಿದ್ವಿ. ಕಾಪಾಡು ನಾಗಾಂಬಿಕಮ್ಮನನ್ನು ಕಾಪಾಡು ಕಾಪಾಡು ಅಂತ ಹೇಳುವಾಗ ಆ ಒಂದು 6 ಮಂತ್ ಅಲ್ಲಿ ನಾವು ಫುಲ್ ಅಂದ್ರೆ ಎಲ್ಲ ಯಾವ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ ಒಬ್ಬ ಮನುಷ್ಯನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಆ ತರ.
ಬಂದು ಎಲ್ಲ ಹೇಳುವಾಗ ನಮಗೆ ತುಂಬಾ ಖುಷಿ ಆಗ್ತದೆ. ಅದೇ ತಾಯಿಯ ಮಹಿಮೆ. ಸೊಂಡಿಲು, ಕಣ್ಣು ಮತ್ತೆ ಹೊಟ್ಟೆ ಈ ರೀತಿ ಒಂದು ಕಾಣ್ತಾ ಬಂತು. ಹಾಗೆ ಇದು ಏನಪ್ಪ ಈ ರೀತಿ ಗಣಪತಿಯಾಗೆ ಕಾಣ್ತಾ ಇಲ್ಲ.
ಕಷ್ಟ ಅಂದ್ ಬನ್ನಾಗ ಈ ಕ್ಷೇತ್ರಗ್ ಬತ್ತೇರ್ನಂಡ ರಾಜೀವನ್ನೇ ಸ್ವಾಮಿ ಅಪ್ಪೆ ಅಂದ್ ಪಂಡದೊಂಜಿ ಚಿಟಿಕೆ ಗಂಧ ಪ್ರಸಾದ ಕೊರಿಯರ್ನಂಡ ಅವೇತೋ ಜೋಕುಲು ಸರಿಯಾತನ.
ದೈವ ಲೀಲೆ, ದೈವ ಕಾಣಿಕ ಮುಂದೆ ನಮ್ಮ ಮನುಷ್ಯರ ತಂತ್ರಜ್ಞಾನ ಯಾವುದು ಕೂಡ ಲೆಕ್ಕ ಇಲ್ಲ. ಯಾಕಂತ ಹೇಳಿದ್ರೆ ಕೆಲವೊಂದು ಸಾನ್ನಿಧ್ಯದಲ್ಲಿ ಅಂತಹ ಅದ್ಭುತಗಳು, ಅಂತಹ ಪವಾಡಗಳು ಆಗುತ್ತೆ. ಇವತ್ತು ನಮಗೆ ನಿಮ್ಗೊಂದು ವಿಶೇಷವಾದ ಪವಾಡವನ್ನು ತೋರಿಸ್ತೀವಿ. ಅದು ಮುಂಡೂರಿನ ಮಂಗಳಗಿರಿಯ ನಾಗಕಲ್ಲುರ್ಟಿ ದೇವಸ್ಥಾನ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಆ ಒಂದು ತಾಯಿ ಬಹಳ ಅದ್ಭುತವಾಗಿ ಅಲಂಕಾರಗೊಂಡು ಶೃಂಗಾರಗೊಂಡು ಕಾಣಿಸ್ತಾ ಇದ್ದಾರೆ. ಆದ್ರೆ ಅದರ ಹಿಂಭಾಗ ಒಂದು ವಿಚಿತ್ರ ಎನ್ನುವಂತೆ 5 ವರ್ಷಗಳ ಹಿಂದೆ ಒಂದು ಗಣಪತಿಯ ರೂಪ ಉದ್ಭವ ಆಗಿದೆ. ಕೇವಲ ಒಂದು ಪ್ಲೇನ್ ಗ್ರಾನೈಟ್ ಇತ್ತು, ಆದ್ರೆ ಆ ಗ್ರಾನೈಟ್ ಅಲ್ಲಿ ಬರ್ತಾ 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 ಅದು ಗಣಪತಿಯ ರೂಪವನ್ನು ತಾಳ್ತು. ಈ ಹಿಂದೆ ಇಲ್ಲಿ ಪ್ರತಿ ವರ್ಷಕ್ಕೆ ಒಂದು ಚೌತಿಯ ದಿನದಲ್ಲಿ ಒಂದು ಗಣಪತಿಯ ಒಂದು ಮೂರ್ತಿಯನ್ನು ಇಟ್ಟು ಅದನ್ನ ವಿಸರ್ಜನೆ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಕೂಡ ನಾನು ಇದ್ದೀನಿ, ಗಣಪನಾಗಿ ನಾನು ಇಲ್ಲಿ ನೆಲೆಯಾಗಿದ್ದೀನಿ ಅಂತ ತೋರ್ಸೋಕ್ಕೋಸ್ಕರ ಭಕ್ತರಿಗೆ ಆ ಗಣಪತಿಯ ಒಂದು ಉದ್ಭವ ಮೂರ್ತಿ ಕಂಡು ಬರ್ತಾ ಇದೆ. ನಿಜಕ್ಕೂ ಕೂಡ ಇದೆ ನೋಡಿದಾಗ ನಮ್ಗೂ ಕೂಡ ಒಂದು ರೋಮಾಂಚನ ಆಗುತ್ತೆ, ಎಂತಹ ಪವಾಡ ಇದು ಅನ್ನೋ ಭಾವನೆ ಆಗುತ್ತೆ. ಸೊ ಇಲ್ಲಿ ಬರುವಂತ ಪ್ರತಿ ಭಕ್ತರು ಹೇಳೋ ಪ್ರಕಾರ ಇದು ಬಹಳ ಕಾರ್ಣಿಕ ಕ್ಷೇತ್ರ, ಬಹಳ ಪವಾಡ ಇರುವಂತ ಕ್ಷೇತ್ರ. ನಾವು ಯಾವುದೇ ಒಂದು ಬೇಡಿಕೆ, ಯಾವುದೇ ಒಂದು ಸಮಸ್ಯೆನ ಇಲ್ಲಿ ಹೇಳಿದ್ರೆ ಇಲ್ಲಿರುವಂತಹ ಆಡಳಿತ ಮೊಕ್ತೇಸರಾಗಿರುವಂತಹ ರಾಜೀವ್ ಅವರ ಜೊತೆ ಮಾತಾಡಿದ್ರೆ ಸಾಕು, ಅವರು ಪೂಜೆ ಮಾಡಿ ಒಂದು ಪ್ರಸಾದ ಕೊಟ್ರೆ ಸಾಕು, ನಮ್ಮ ಎಲ್ಲಾ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂತ ಮಾತನ್ನು ಕೂಡ ಅನೇಕ ಭಕ್ತರು ಹೇಳ್ತಾರೆ. ಜೊತೆಗೆ ಇಲ್ಲಿ ಹೇಳೋ ಪ್ರಕಾರ ಕಳೆದ 15 ವರ್ಷಗಳಿಂದ ಇಲ್ಲಿ ಒಂದು ಕಲ್ಲುರ್ಟಿ ಆಗಿರ್ಬೋದು, ಬೇರೆ ಬೇರೆ ದೈವಗಳ ಆರಾಧನೆ ಮಾಡಲಾಗುತ್ತೆ. ಇದೀಗ ಗಣಪತಿಯನ್ನು ಕೂಡ ಇಲ್ಲಿ ಪೂಜಿಸಲಾಗುತ್ತೆ. ಇನ್ನು ಮುಂಬರುವ ದಿನಗಳಲ್ಲಿ ಗಣಪತಿಯ ಕೂಡ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೊಂದು ಗರ್ಭಗುಡಿನ ಕಟ್ಟೋದಾಗ್ಬೋದು, ಎಲ್ಲವನ್ನು ಕೂಡ ಮಾಡ್ತಾರೆ. ಇದೀಗ ನಾಗಾಂಬಿಕಾ ಭಜನಾ ಮಂಡಳಿಯ ಅಧ್ಯಕ್ಷರು ಹಾಗೇನೆ ಈ ಕ್ಷೇತ್ರದ ಅಪಾರ ಭಕ್ತರು ಕೂಡ ಹೌದು, ಪ್ರಸಾದ್ ಇದರ ಜೊತೆ ಮಾತಾಡೋಣ. ಸರ್, ಈ ರೆಕಾರ್ಡ್ ಪಂಡರ ಮುಲ್ಪದ ಕ್ಷೇತ್ರ ಬಗ್ಗೆ ಐನಾತ್ ಮಸ್ತ್ ಮಹಿಮೆ ಉಂಡು, ಮಸ್ತ್ ಕಾರಣಿಕ ಉಂಡು. ಸೊ ಈ ನಚ್ಚಿನ ಅನುಭವದಾದ ಮುಲ್ಪದ ಕ್ಷೇತ್ರದ ಬಗ್ಗೆ?
ಯಾನ್ ನಾಗಾಂಬಿಕಾ ಕ್ಷೇತ್ರ, ಈ ಮಂಗಳಗಿರಿ ಕ್ಷೇತ್ರದ ಬಗ್ಗೆ ಪನೊಡ್ನಾಂಡ ಎನ್ನ ಜೀವನದ ಒಂಜಿ ಪ್ರಥಮ ಹೆಜ್ಜೆ ಅಂದ್ ದೀತೆಂದಾಂಡ ಯಾನ್ ಸಾರ್ವಜನಿಕ ಸೇವೆ ಮನ್ಪುನ ದಿಪ್ಪು. ಯಾನಿತ್ತೆ ಗ್ರಾಮ ಪಂಚಾಯತ್ ಸದಸ್ಯ ಆದುಲ್ಲೆ. ಅತನ ಈ ಭಜನಾ ಮಂಡಳಿ ಒಂಜಿ ಅವಕಾಶ, ಈ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿದ ವಿಚಾರ ಮನ್ಪುಂದಾಂಡ ಮಸ್ತ್ ಅಭಿವೃದ್ಧಿ ಕಾರ್ಯಾಲಯ ಮನ್ಪೊಡ್ನಾಂಡ ಪ್ರತಿಯೊಂಜೆಗ್ಲ ಪ್ರಥಮ ಹೆಜ್ಜೆ ದೀತನ ಕ್ಷೇತ್ರ ಒಂದು ಕೇಂದ್ರ ಮಂಗಳಗಿರಿ ಕ್ಷೇತ್ರ. ಅಂಚನೆ ಮುಲ್ತ ಅಪ್ಪೆನ ಅನುಗ್ರಹ, ರಾಜು ಅಣ್ಣನ ಆಶೀರ್ವಾದಡು ಒಂಜಿ ಆತ್ ಸಮಾಜಮುಖಿ ಕೆಲಸ ಮಂತದಿನಿ ಗ್ರಾಮದ ಅವೇತ ಅಭಿವೃದ್ಧಿ ಕೆಲಸ ಆತಂಡು. ಯಾಕ್ ಎಂಕಲ್ನ ಗ್ರಾಮದ ಮಾಂತ ಜನಕುಲ್ನ ಆಶೀರ್ವಾದ, ಅಂಚನೆ ಪ್ರಥಮವಾದ ಎಂಕಲ್ನ ಮಂಗಳಗಿರಿ ಅಪ್ಪೆನ ಆಶೀರ್ವಾದ, ಅಂಚನೆ ರಾಜು ಅಣ್ಣನ ಆಶೀರ್ವಾದಡು ಎಡ್ಡಾತನ ಪನರೆ ಯಾನ್ ಇಷ್ಟಪಡಪೆ. ಈ ಒಂಜಿ ಕ್ಷೇತ್ರ ಸಾಧಾರಣ ಒಂಜಿ 10-15 ವರ್ಷದ ದುಂಬು ಒಂಜಿ ಎಲ್ಯ ರಾಜು ಅಣ್ಣನ ಭಕ್ತಿಗೆ ಒಲಿನಂಚಿನ ಅಪ್ಪೆ ಕಲ್ಲುಟ್ಟಿ ಈ ಅರ್ನ ಇಲ್ಲಡ್ ನೆಲೆ ಆದಿತ್ತಿನಂಚಿನ ಪೊರ್ತು. ಆ ಸಂದರ್ಭಡು ಅರೆಗ್ ಆ ಒಂಜಿ ತೋಜಿನಂಚಿನ ವಿಚಾರ, ಆ ಚಿಂತನೆದ ಪ್ರಕಾರ ಅರೆಗ್ ಸ್ವಪ್ನದ ಮಂತ ರೀತಿಯಾಯಿನಂಚಿನ ವಿಚಾರಡು ಆರ್ನ ಮನಸ ಇಚ್ಛೆಡ್ ಈ ಒಂಜಿ ಕ್ಷೇತ್ರಾಪನಡೆ ಮುಟ್ಟ ಮಸ್ತ್ ಜನ ಐತೊಟ್ಟುಗು ಸಾಕಾರಲ ಮಲ್ದೆರ್. ಆನಿ ಆರ್ನ ಇಲ್ಲಡಿತ್ತಿನಂಚಿನ ದೈವ ಇನಿಕ್ ತೀರ್ಥಂಗನೋಡು ದೈವ ಆದ್ ಮಿತ್ತ ಅಂಗನೋಡು ದೇವರಾದ್ ಬರಡುಂದಾಂಡ ಐಟ್ ರಾಜು ಅಣ್ಣನ ಭಕ್ತಿ, ಆರ್ನ ಭಕ್ತಿ ದೊಟ್ಟುಗು ಮುಲ್ಪದ ಸೇವೆ ಚಾಕ್ರಿ ಮನ್ಪುನಕ ಒಂಜಿ ನಿಷ್ಠೆ. ಐತೊಟ್ಟುಗು ಈ ಒಂಜಿ ಎಂಕ್ಲ ನಾಗಾಂಬಿಕ ಭಜನಾ ಮಂಡಳಿ ಊರ್ದ ಪರ ಊರ್ದ ಭಕ್ತೆರ್ ಉಂದು ಮಾಂತ ಒಟ್ಟುಗಿತ್ತೊಂದು ಅವೇತೋ ಭಕ್ತೆರ್ ಮೂಲು ದೇವೆರೆಗ್ ಕಷ್ಟ ಅಂದ್ ಬನ್ನಗ ಈ ಕ್ಷೇತ್ರಗ್ ಬತ್ತೆರ್ನಾಂಡ ರಾಜುವನ್ನೇ ಸ್ವಾಮಿ ಅಪ್ಪೆ ಅಂದ್ ಪಂಡದೊಂಜಿ ಚಿಟಿಕೆ ಗಂಧ ಪ್ರಸಾದ ಕೊರಿಯರ್ನಾಂಡ ಅವೇತೋ ಜೋಕುಲು ಸರಿಯಾತನವುಲ್ಲ, ಅವೇತೋ ದುಶ್ಚಟ ದುರ್ಬುದ್ಧಿ ಬತ್ತನಕಲು ಮುಲ್ತು ಪೋನಗ ಸರಿಯಾಯಿನಕುಲ್ಲೇರು. ಪಿರ ಪೋದಾಕಲು ಮುಲ್ತು ಬುಡಪ ಅಂದ್ ಪಂಡದು ಬೋದು ಪಿರ ಒಲಾಂಡಲ ಅಲ್ಪ ದುರ್ಬುದ್ಧಿ ದುಶ್ಚಟ ಮಲ್ತೇರ್ನಾಂಡ ಪಿರಾಕ್ಲು ಇಡೆಗ್ ಬತ್ತದೆ ಸರಿ ಆಪುನ. ಅಂಚಿನಂಚಿನ ಕಾರಣಿಕದ ಕ್ಷೇತ್ರ ಅವೇತೋ ಇನಿ ಎಲ್ಲೆಲ್ಲ ನತ್ ಎಂಕಲ ಒಂಜಿ ಭಜನಾ ಮಂಡಳಿ ಇತ್ತನ ಮಾಂತ ಸದಸ್ಯರ್ಲ ಇನಿ ದೊಡ್ಡ ಉದ್ಯೋಗ ಉಲ್ಲೇರ್. ಇನಿ ಎಲ್ಯ ಗ್ರಾಮ ಮಲ್ಲ ಶ್ರೀಮಂತಿಕೆದ ಜನತೆ ಮುಲ್ಪ ಇಜ್ಜೆರ್, ಬಡಪತ್ತದ ಜೀವನದಂಚಿನ ಒಂಜಿ ಹಿಂದೂ ಬಾಂಧವ್ಯರ ಮುಲ್ಪ ಇಪ್ಪುನ ಅಕ್ಲ ಪ್ರತಿ ಒರಿಯನ ಇಲ್ಲದಕ್ಕೆಲ್ಲ ಇನಿ ಉನ್ನತ ಉದ್ಯೋಗ ಪೋತೇರ್. ಈ ಭಜನಾ ಮಂಡಳಿ ಇಪ್ಪುನ ಫೋಟೋ ಇರೆಗ್ ಬೋಡ್ ನಲ್ಪುಂಡು ತೂಲೆ ಐಟ್ ಇತ್ತಿನ ಹೆಚ್ಚಿನ ಜವನೆರ್ ಇನಿ ಪಿದೈ ಕಂಟ್ರಿಡ್ ಕೆಲಸ ಮಂತೊಂದುಲ್ಲೆರ್. ಒಂಜಿ ಆತ ಅಕಲ್ನ ಉತ್ಪತ್ತಿದ ಪಾಲನ್ನು ಈ ದೇವಸ್ಥಾನಗ್ ದೇಣಿಗೆನ ಅತ್ತನ ಸಮಾಜದ ಕೆಲಸಕ್ಕೆ ಉಪಯೋಗ ಅಂತ ಒಂದು ಪೂರ ಎಂಕ್ಲೆ ಖುಷಿತ ವಿಚಾರ. ಈ ಕ್ಷೇತ್ರದ ವಿಚಾರ ಈತ ಕಲಾಕಾರಣಿಕ ದಿಂಜಿನಂಚಿನ ಕ್ಷೇತ್ರ ಅಂಡ ಸಮಾಜಗದಾದ ಕೊರೊನುಲ್ಲೇರ್ ಕೆಂಡ ಈ ರಾಜೀವಣ್ಣನ ಆಶೀರ್ವಾದ ಮುಖಾಂತರ ವಿದ್ಯಾದಾನ ಮಂತಂದುಂಟು. ಒಂಜಿ ಅವೇತ ಜೋಕ್ಲೆಗ್ ಕಲ್ಪನಂಚಿನ ವಿದ್ಯೆಗ್ ದಾನ ಮಂತಂದುಲ್ಲೆರ್, ಆರ್ಥಿಕವಾದ ಸಹಕಾರ ಮಂತಂದುಲ್ಲೆರ್. ಒಂಜಿ ರಡ್ಡ್ ಮೂಜಿ ಜೋಕ್ಲೆನ ಮೂಲೆ ಲೆತ್ತದು ಅಕ್ಲೆಗ್ ವಿದ್ಯೆಲೆನ್ ಕಲ್ಪನಂಚಿನ ಪೂರ ಖರ್ಚಿಲೆ ಕ್ಷೇತ್ರ ಹಿಡ್ದು ರಾಜೀವಣ್ಣೆ ಮಂತಂದುಲ್ಲೆರ್. ಐರ್ದ್ ಬೊಕ್ಕ ನಿರಂತರವಾದ ಸೋಮವಾರ ಒಂಜಿ ದಿನ ಬುಡ್ದು ಆಜಿ ದಿನಟ್ ಅನ್ನದಾನ, ಏರು ಬದ್ಯಾನ ಹೊತ್ತು ಬತ್ತೆರ್ನಲ್ಲ ಈ ಕ್ಷೇತ್ರ ಒಂಜಿ ನಿರಂತರವಾದ ಅನ್ನದಾನ ನಡತೊಂದು. ಐತ ಒಟ್ಟುಗು ಎಂಕಲ ಮುಂಡೂರುಡು ಒಂಜಿ ಶಾಲೆ ಉಂಟು. ಆ ಶಾಲೆದ ವರ್ಷಲ ಜೋಕ್ಲೆಗ್ ಪುಸ್ತಕ ಈ ದೇವಸ್ಥಾನ ನಡ್ದು ಕೊರ್ಪುನ. ಅಂಚೆನೆ ಆ ಜಾತ್ರೆ ನಡಪುಂಡು. ಇತ್ತೆಲ್ಲಂಜಿ ಫೆಬ್ರವರಿ 12 13 ಜಾತ್ರೆ ನಡಪುಂಡು. ಜಾತ್ರೆ ದಾನಿ ಮೂಲು ಏರ್ ಮಾಂತ ಸ್ವಯಂ ಸೇವಕರಾದ ಕೆಲಸ ಮನ್ಪೆರ ಪ್ರತಿ ಒಂಜಿ ಇಲ್ಲ ಪೊಂಜೆನಕ್ಲೆಗ್ ಆಂಜನಕ್ಲೆಗ್ 300 200 400 ಜನ ಮುಟ್ಟ ವಸ್ತ್ರದಾನ ಮನ್ಪೆರ್. ಅಂಚ ಪ್ರತಿ ಒಂಜಿ ವಿಚಾರಲ ದಾನ ಧರ್ಮ ನಿಷ್ಠೆ ಭಕ್ತಿ ನಡಪುನಂಚಿನ ಕ್ಷೇತ್ರ ಮಂಗಳಗಿರಿ ಕ್ಷೇತ್ರ. ಮತ್ತೆ ಈತ ಮಾಂತೆತ ಒಂಜಿ ಕಲಾಕಾರಣಿಕೆ ಎಂಚಿನ ಕೇಂದ್ರ ಎಂಕ್ಲ ಅಪ್ಪೆ ನಾಗಾಂಬಿಕಾ ದೇವಿ ಅಂಚನೆ ಕಲ್ಲುಟ್ಟಿ ಅಪ್ಪೆ ನೆಕ್ ಮಾಂತ ಮಾರ್ಗದರ್ಶಕರಾದ ಎಂಕ್ಲ ರಾಜೀವಣ್ಣ ಉಲ್ಲೆರ್. ಆರ್ ನಡಿಟ್ ಏರ್ಲ ಮುಲ್ಪ ಒರಿ ಸ್ಥಾನ ಬೋಡು ಮಾನ ಬೋಡು ಎಂಕ್ಲಂದು ಏರ್ಲ ಮುಲ್ಪ ಕೆಲಸ ಮನ್ಪುಜೆರ್. ಭಕ್ತರಾದ್ ರಾಜೀವಣ್ಣ ಈನ ಒಂಜಿ ಪಾತೆರ ಪನ್ಪೆರ ಈ ದೇವಸ್ಥಾನಡ್ ಈ ರೀತಿ ನಡತೊಂದು ಪೋಡು, ಈ ರೀತಿ ವ್ಯವಸ್ಥೆ ಆವಡು, ಈ ರೀತಿ ಧರ್ಮದ ಕಾರ್ಯ ನಡಪೊಡು ಪನ್ಪುನ ಮಾರ್ಗದರ್ಶನ ಕೊರ್ಪೆರ. ಆ ಮಾರ್ಗದರ್ಶನ ಅಡಿಟ್ ಮಾಂತೆರ್ಲ ಕೆಲಸ ಮಂತದು ಈತ ಅಭಿವೃದ್ಧಿ ಆತಂಡು. ನನ ಬರ್ಪುನ ಬ್ರಹ್ಮಕಲಶ ಉಂಡು, ಆನಿಗೆಲ ದೇವಸ್ಥಾನದ ಕೆಲಸ ಆರುಂಡು, ದೇವಸ್ಥಾನದ ಕೆಲಸ ಆರುಂಡು. ಈ ಮಾಂತ ಕೆಲಸಗಳ ಸಾರ್ವಜನಿಕರು ಭಕ್ತರು ಎಂಗ್ಲಿಗೆ ನೆಕ್ ಸಹಕಾರ ಮನ್ಪೊಡೊಂದು ಈ ನಮ್ಮನ ಸುದ್ದಿವಾಹಿನಿದ ಮುಖಾಂತರ ಅಕಲ ವಿನಂತಿಸ.
ಬೊಕ್ಕೊಂಜಿ ಮುಲ್ಪ ವಿಶೇಷ ಬೈ ನಮ್ಕ್ ತೋಜಿದ ಬತ್ತಿನ ಪಂಡ ಒಂಜಿ ಉದ್ಭವ ಮೂರ್ತಿ ಗಣಪತಿ.
ಅಂದ್.
ಸೊ ಒಂದು 5 ವರ್ಷ ಅನ್ಪಂದುಲ್ಲೆರ್. ಸೊ ಆ ಒಂಜಿ ಉದ್ಭವ ಐನಂಚಿನ ಆ ಸನ್ನಿವೇಶ ಈ ನೆನಪು ಮನ್ಪುಂಡಾಂಡ?
ಅವು ಭಯಂಕರ ಎಂಕ್ಲೆಗ್ ಒಂಜಿ ರೋಮಾಂಚನ ಆಪುಂಡು. ಈ ಕ್ಷೇತ್ರಡ್ ಈ ಊರುಡೆ ಒಂಜಿ ಗಣಪತಿ ಎಂಕ್ಲೆಗ್ ಉತ್ಸವ ಅಂದ್ ಮಾಂತ ಊರುಡ್ಲ ಚೌತಿ ದಾನಿ ಒಂಜಿ ಗಣಪತಿ ಉತ್ಸವ ಮಂತೊಂದಿತ್ತೆರ್. ಅಂಡ ಎಂಕ್ಲ್ನ ಊರುಡು ಇಜ್ಜಾಂಡ್. ಅವು ಎಂಕ್ಲ ಆಡಳಿತ ಮೊಕ್ತೇಸರೆಗ್ ಒಂಜಿ ದಾದ ದೇವೆರ್ ಸೂಚನೆ ಕೊರ್ತೆರ್, ಆರ್ನ ದಾದ ಮನಸ್ಸಿಗೆ ಚಿಂತನೆ ನಮ್ಮಲ್ಲಿ ಒಂಜಿ ಗಣಪತಿನ ಮೂಲು ಕುಲ್ಲಾಗ ಆಚರಣೆ ಮನ್ಪುಗ ಉತ್ಸವ ಮನ್ಪುಗ ಅಂದ್ ಮನ್ಪುನ ಅರೆಗೊಂಜಿ ಮನಸ್ಸಿಗೆ ಬತ್ತುಂಡು. ಐನ್ ಎಂಕ್ಲು ಮಾಂತ ಒತ್ತೊಂಡ ಮೂರ್ತಿ ಕೊನತ್ತ ಪಿದ ಹಿಡ್ದು ಇದು ಪೂಜೆ ಮಂತದು ವಿಸರ್ಜನೆ ಮನ್ಪರ ಸುರು ಮಂತ. ಉಲಾಯ್ಡ್ ದಾದ ಇತ್ತಂದ್ ನಾರ್ಮಲ್ ಆದ್ ಇಂಚ ಟೈಪ್ ಪಾಡ್ದನಂಚಿನ ಗ್ರಾನೈಟ್ ಇತ್ತು. ಆ ಗ್ರಾನೈಟ್ ದಿನ ದಿನ ಪೋಲೆ ಕೊನೆ ದಿನ ದಿನ ಪೋಲೆ ಕೊನೆ ಒಂಜಿ ರೂಪ ತಾಳೊಂದು ಬತ್ತುಂಡು. ಚಿಂತನೆ ಮನ್ಪುನಗ ಎಂಕ್ಲ ಆಡಳಿತ ಮೊಕ್ತೇಶ್ವರನ ಗಮನಗ್ ಬತ್ತುಂಡು. ಚಿಂತನೆ ಮಲ್ತು ತೂನಗ ಪೂರ ತೂನಗ ಗಣಪತಿ ದೇವೆರ್ ಅಪ್ಪೆನೊಟ್ಟುಗು ಮಗೆಲ ಉಲ್ಲೇರ್ ಪನ್ಪುನವು ಅರೆಗ್ ಗೋಚಾರ ಉಂಡು. ಐಡ್ದ್ ಬೊಕ್ಕ ಐನ್ ಆರಾಧನೆಗ್ ಕೊನತ್ತ ಇತ್ತನಗ ಮುರಣಿ ಎಂಕ್ಲ ದೇವಸ್ಥಾನದ ಜೀರ್ಣೋದ್ಧಾರ ಬಗ್ಗೆ ಪ್ರಶ್ನೆ ದಿನಗ ಅವು ಗಣಪತಿ ಏನ್ ತೋಜಿದ್ ಬತ್ತುಂಡು. ಎಂಕ್ಲೆಗ್ ಮೂಲು ಪ್ರಶ್ನೆ ಚಿಂತನೆ ಎಲ್ಲ ತೋಜಿದ್ ಬತ್ತುಂಡು. ಅರೆಗಂದೆ ನನ್ನ ಪಂಡ ಆಯಾ ಕಟ್ಟಡ ಚೌಕಡು ದೇವಸ್ಥಾನ ಇಂಚೆನೆ ಬೋಡು ಪನ್ಪುನ ಐಕೆ ನೀತಿ ನಿಯಮಲು ಉಲ್ಲ. ಐಕೋಸ್ಕರ ಐಕ್ ವಾ ರೀತಿ ನಾನು ಐನ್ ಮುಂದುವರಿದು ನಾನು ಮಲ್ಪೊಡ ಆ ರೀತಿ ಗಣಪತಿ ದೇವರಿಗೆ ಮನ್ಪ. ಅಂಚಾದ್ ಗಣಪತಿ ದೇವರಿಗೆ ಪನ್ನಂಚಿನ ಎಂಕ್ಲು ಚೌತಿ ಆಚರಣೆ ಮಲ್ಪುನಾಗ ರಡ್ಡೇ ವರ್ಷಡ್ ಎತೋ ಜನ ಬೊಳ್ಳಿ ಪತ್ತೊಂದು ಬರಂದುಲ್ಲೇರು, ಬಂಗಾರ ಪತ್ತೊಂದು ಬರಂದುಲ್ಲೇರು, ಗಣಪತಿ ದೇವರಿಗೆ ಬರಂದುಲ್ಲೇರು, ಎಂಕ್ಲೆ ಗೊತ್ತಿಜ್ಜಿ. ದಾದೆಂದು ಕೆಂಡ ಅಕ್ಲು ದಾದನ ಸಂಕಲ್ಪ ಮಂತ ಪೋತೆರ್. ಮುಲ್ಪ ಗಣಪತಿ ದೇವರಿಗೆ ಎಂಕ್ಲ ದಾದಾನ್ಲ ಕೆಲಸ ನೆನ್ ಎಡ್ಡೆ ಕೆಲಸ ಆಂಡಂಡ ಗಣಪತಿ ದೇವರಿಗೆ ಸೇವೆ ಮನ್ಪ ಅಂದ್. ಈ ರೀತಿದ ಮಸ್ತ್ ಎಂಕಲ್ಡ ಬೊಳ್ಳಿ ಬಂಗಾರ ಕಾತುಂಡು ಖಾಲಿ 10 ವರ್ಷದ ಉಲೈಡ್ ಆತ ಆತಂದಾಂಡ ಅವು ಗಣಪತಿ ದೇವರನ ಮಹಿಮೆ.
ಗಣಪತಿನ ಒಂಜಿ ಮೂರ್ತಿ ಇಚ್ಚಿನಲ್ಲ ಭಕ್ತರ
ಭಕ್ತರು ಬತ್ತದ ಕೊರ್ದು ಅಕಲ್ನ ಕಷ್ಟಗ ದಾದಾಂಡಲ ನೆನೆತು ಪೋದಿಪ್ಪೇರು. ಗಣಪತಿಗ ಪೂರ ಅಲಂಕಾರ ಮಂತದ ಚೌತಿದಾನೆ ಒಂಜಿ ದಿನ ಪಿದೈ ದೀದಿಪ್ಪ ಮೂರ್ತಿ ಆನಿ ಏರೆಗಾಂಡಲ ಭಕ್ತರ್ ಮಂತ ಅಕಲ್ನ ಇಷ್ಟಾರ್ಥಗು ಅಕಲ್ನ ಸಂಕಲ್ಪನ ಮಂತ್ ಪೋದಿಪ್ಪೇರು. ಅವು ನೆರವೇರ್ದಾಂಡ ಅಕಲ್ ನೆಕ್ಸ್ಟ್ the ವರ್ಷ ಪತಂದು ಬರೋಂದಿಪ್ಪೇರು. ಎಂಕ್ಲೆ ಗೊತ್ತಿಪ್ಪುಜಿ, ಅವು ದೇವರೆಗ್ಲ ಭಕ್ತರೆಗ್ಲ ಬಿಡ್ತನ ಸಂಬಂಧ.
ಒಂದು ಈರು ಏತ್ ವರ್ಷ?
ಏನ ಪ್ರಧಾನ ಇಲ್ಲಲ್ ಪ್ರಾರಂಭ ಆದಿಪ್ಪು ನಡ್ದಿಂಚಿ ಇನಿ ಮುಟ್ಟಲೆ ಈ ದೇವಸ್ಥಾನಡ್ 15 ವರ್ಷದ ಮಿತ್ತು ಎಂಚಿನ ಅಪ್ಪನ ಆಶೀರ್ವಾದ ಉಂಡ, ಬೇರ್ನ ರಾಜವಣ್ಣ ಎಂಕ್ಲೆ ಮಾರ್ಗದರ್ಶನ ಉಂಡ, ಐತರ ಇಟ್ಟು ಸೇವೆನು ಮಂತೊಂದುಲ್ಲೆ. ಅಧಿಕಾರ ಎಂಕ್ಲೆಗ್ ಮುಲ್ಪ ಓಲ ಇಜ್ಜಿ.
ಈ ನಾಗಾಂಬಿಕೆಯ ಪವಾಡ ಏನು, ಇಲ್ಲಿರುವಂತಹ ಕಾರಣಿಕ ಏನು, ಯಾವಾಗ ಹೇಗೆ ಈ ಒಂದು ಗಣಪತಿಯ ಉದ್ಭವ ಮೂರ್ತಿ ಕಾಣಿಸ್ತು, ಇದೆಲ್ಲ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ಇದ್ದಾರೆ ಇಲ್ಲಿರುವಂತಹ ಆಡಳಿತ ಮುಕ್ತೇಶ್ವರವಾಗಿಂತ ರಾಜೀವ್ ಅವರು. ಅವ್ರ ಜೊತೆ ಮಾತಾಡೋಣ. ಇದೀಗ ನಾವಿಲ್ಲಿ ನೋಡಿದ್ವಿ, ಆ ತಾಯಿಯ ಪಕ್ಕನೆ ಮಗನ ರೂಪದಲ್ಲಿ ಗಣಪತಿ ಇಲ್ಲಿ ಉದ್ಭವ ಆಗಿದ್ದಾರೆ. ಸೊ ಆ ಸನ್ನಿವೇಶವನ್ನ ನೀವು ಮರುಕಳಿಸೋದಾದ್ರೆ ಹೇಗೆ ಅಂತ?
ಅದು ಹೇಳುವುದಂದ್ರೆ ವಿಚಿತ್ರವಾಗಿ ವಿಶೇಷ ಅಂದ್ರೆ ನಮಗೆ ಮೈ ರೋಮಾಂಚನ ಆಗುವಂತ ಸನ್ನಿವೇಶವೇ. ಯಾಕಂದ್ರೆ ಒಂದು ಅಚ್ಚರಿಯ ಕಾಕತಾಳೀಯ ಹೊತ್ತಿಗೆ ನಮಗೆ ಕಂಡು ಬಂದದ್ದು. ನಾವು ದಿನ ರೀತಿ ತಾಯಿಗೆ ಪೂಜೆ ಮಾಡ್ತಾ ಇದ್ದರೆ ಸಹ ಈ ಗೋಡೆಯಲ್ಲಿ ಏನೋ ಒಂದು ಕಪ್ಪು ಬಿಳಿ ಕಪ್ಪು ಬಿಳಿ ಈಗ ಬಣ್ಣದಾಗಿ ಕಂಡುತ್ತಾ ಬರುವಾಗ ಆ ನಂತರ ಸೊಂಡಿಲು, ಕಣ್ಣು ಮತ್ತೆ ಹೊಟ್ಟೆ ಈ ರೀತಿ ಒಂದು ಕಾಣ್ತಾ ಬಂತು. ಹಾಗೆ ಇದು ಏನಪ್ಪ ಈ ರೀತಿ ಗಣಪತಿಯಾಗಿ ಕಾಣ್ತಲ್ಲ, ಗಣಪತಿ ಆಗಿ ಮೊಬೈಲಲ್ಲಿ ಬರುವಾಗ ಅಷ್ಟು ಚಂದ ಬರ್ತಿರ್ಲಿಲ್ಲ. ಮತ್ತೆ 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 ಮೊಬೈಲಲ್ಲಿ ಎಲ್ಲ ವಿಡಿಯೋ ಎಲ್ಲ ಮಾಡುವಾಗ ಸದ್ಯ ಸರಿ ಗಣಪತಿಯಾಗಿ ಬಂತು. ಆ ರೀತಿಯಾಗಿ ನಾವು ಇಲ್ಲಿ ಚಿಂತನೆ ಮಾಡುವಾಗ ಇಲ್ಲಿ ತಾಯಿಯೊಟ್ಟಿಗೆ ಮಗ ಇದ್ದಾರೆ ಗಣಪತಿ, ಗಣಪತಿನ ಆರಾಧನೆ ಮಾಡಬೇಕು ಅಂತ. ಆನಂತರ ಗಣಪತಿಯವರಿಗೆ ಪಂಚಕಜ್ಜಾಯ ಗರಿಕೆ ಎಲ್ಲ ನಾವು ಕೊಡ್ತಾ ಭಕ್ತರಿಂದ ಗಣಹೋಮ ಎಲ್ಲ ಮಾಡ್ತಾ ಬರ್ತಾ ಬಂದೆವು. ಆನಂತರ ಅದಕ್ಕಿಂತ ಮುಂಚೆ ಚೌತಿ ಆಚರಣೆ ಮಾಡ್ತಿದ್ದೆವು ಗಣಪತಿ ಉತ್ಸವದಲ್ಲಿ. ಆನಂತರ ಈಗ ದಿನಂಪ್ರತಿ ಗಣಪತಿಯವರಿಗೆ ಸೇವೆ ಆಗ್ತಾ ಉಂಟು. ಆದ್ರಿಂದ ಚೌತಿಯ ದಿವಸ ಈಗ ಅಧ್ಯಕ್ಷರು ಹೇಳಿದಾಗೆ ಚಿನ್ನ ಅವರಿಗೆ ಯಾವುದು ಬೇಕು, ಬೆಳ್ಳಿ ಅದೆಲ್ಲ ಚೌತಿಯ ದಿವಸ ಅವತ್ತು ಅವರು ಸಂಕಲ್ಪ ಮಾಡಿ ಹೋದ ಭಕ್ತರು ಅವರಾಗಿ ತಂದು ಒಪ್ಪಿಸುವುದುಂಟು. ಯಾಕಂದ್ರೆ ಪ್ರಧಾನವಾಗಿ ಅವರಿಗೆ ಬೆಳ್ಳಿಯ ಕಿರೀಟ 2 ವರ್ಷದಲ್ಲಿ ಅಷ್ಟು ಚಂದದ ಕಿರೀಟ ಮಾಡಿಸಿದ್ದಾರೆ ಅವರು. ಆ ನಂತರ ಕೈಗೆ ಅವರ ಬಳೆಗಳು ಎಂತೆಲ್ಲ ಉಂಟು ಅದೆಲ್ಲ ಅವರಿಗೆ ಬೇಕಾದಂತ ಇದು ಬೆಳ್ಳಿ ಇದನ್ನು ಮಾಡಿದ್ದಾರೆ. ಅದರಿಂದಾಗಿ ಆ ಗಣಪತಿಯ ಪವಾಡ ಎಷ್ಟುಂಟು, ಅವರು ಖಾಲಿ ಸಂಕಲ್ಪ ಮಾಡಿ ಮರು ವರ್ಷ ಇದನ್ನು ಇಷ್ಟ ಇಡ್ತಾರೆ. ಲಗ್ನ ಆಗದವರಿಗೆ ಲಗ್ನ, ಅದರಿಂದ ಸಂತಾನ ಫಲ ಇಲ್ಲ ಸಂತಾನ ಫಲ, ಮತ್ತೆ ಆರೋಗ್ಯದ ಬಗ್ಗೆ ಗಣಹೋಮಗಳಲ್ಲಿ ನಡೆಯುತ್ತಾ ಉಂಟು ಗಣಪತಿಯವರಿಗೆ.
ಈ ರೀತಿ ವಿಚಾರದ ಗಣಪತಿಯ ಒಂದು ಮಹಿಮೆ ಭಾರಿ ವಿಶೇಷವಿಲ್ಲಿ ಪೌಡೆ. ಕೆಲವರು ಹೇಳ್ತಾರೆ ಅದು ಗರ್ಭಗುಡಿಯಲ್ಲಿ ತಾಯಿ ಒಟ್ಟಿಗೆ ಇರುವುದು ಭಾರಿ ವಿಶೇಷ, ಎಲ್ಲ ಕಡೆ ಇರುವುದಿಲ್ಲ, ಗಣಪತಿ ದೇವರು ಬೇರೆ ಇರ್ತದೆ, ಆದ್ದರಿಂದಾಗಿ ಇಲ್ಲಿ ಒಟ್ಟಿಗೆ ಇರುವುದು ಭಾರಿ ವಿಶೇಷ. ಹೌದು, ನಮಗೆ ವಿಶೇಷ ಆಗ್ತದೆ. ಯಾಕಂದ್ರೆ ಅದು ಗ್ರಾನೈಟಲ್ಲಿ ಮೂಡಿ ಬಂದದ್ದು, ನಾವು ಇಟ್ಟದಲ್ಲ ಮೂರ್ತಿಯನ್ನು, ಅದಷ್ಟ ತನ್ನಷ್ಟಕ್ಕೆ ಆ ರೀತಿ ಮೂಡಿ ಬಂದದ್ದು. ಈಗ ಯಾರು ಮೊಬೈಲ್ ಫೋಟೋ ಸಹ ವಿಡಿಯೋ ಮಾಡಿದ್ರೆ ಸಹ ಅಷ್ಟು ಚೆನ್ನಾಗಿ ತಾಯಿಗೆ ಅದು ಸಹ ಉತ್ತರಾಭಿಮುಖ. ಉತ್ತರಾಭಿಮುಖ ಅಂದ್ರೆ ಭಾರಿ ಶ್ರೇಷ್ಠ. ಯಾಕೆಂದ್ರೆ ಗಣಪತಿ ಈಗ ನಿಮ್ಗೆ ಕಥೆ ಗೊತ್ತುಂಟು, ಯಾಗ ಉತ್ತರಾಭಿಮುಖವಾಗಿ ಆನೆ ಆನೆ ಮಲಗಿದ್ದು. ಆದ್ದರಿಂದಾಗಿ ಆ ರೀತಿ ತಾಯಿಗೆ ಉತ್ತರಾಭಿಮುಖವಾಗಿಯೇ ಮೂಡಿ ಬಂದಿದ್ದು. ಆ ಗಣಪತಿಗೆ ಯಾರು ಸಂಕಲ್ಪ ಮಾಡಿದ ಸಹ ಅವರ ಕಷ್ಟಗಳು ಶೀಘ್ರ ಈ ಮಣ್ಣಲ್ಲಿ ಪರಿಹಾರ ಅದರೊಟ್ಟಿಗೆ ತಾಯಿ ಸಹ ಒಂದು ಖಾಲಿ ಅವರ ಪ್ರಸಾದ ಕೊಟ್ಟಲ್ಲಿ ಎಷ್ಟೋ ಜನರ ಕಷ್ಟಗಳು ಪರಿಹಾರ ಆಗಿದೆ. ಯಾಕಂದ್ರೆ ಇವತ್ತು ಭಕ್ತರು ನಾಳೆ 12-13 ಕಾಲಾವಧಿ ಜಾಸ್ತಿ ಉಂಟು. ಅವತ್ತು ಭಕ್ತರನ್ನು ಕಾಣುವಾಗ ನಮ್ಗೆ ಗೊತ್ತಾಗ್ತದೆ ಅಷ್ಟು ಭಕ್ತಿಯಿಂದ ಅವರು ನಂಬಿಕೆ ನಮ್ಮ ಹತ್ರ ಹೇಳ್ತಾರೆ, ಇಷ್ಟು ವರ್ಷದಿಂದ ನಾವು ಬಂದಿದ್ದೆವು, ನಮ್ಮ ಕಷ್ಟ ಪರಿಹಾರ, ನಮ್ಮ ಮಗ ಹೊರಗಿನ ದೇಶದಲ್ಲಿದ್ದಾರೆ, ನಾವು ಮನೆ ಕಟ್ಟಿದೆವು, ಕಾರ್ ತೆಗೆದಿದ್ದೆವು, ನಮ್ಮ ಭೂಮಿ ಅಭಿವೃದ್ಧಿ ಆಯಿತು, ನಮ್ಮ ಗಂಡ ಕುಡಿತ ಬಿಟ್ಟಿದ್ದಾರೆ, ನಮ್ಮ ಮಗ ಕುಡಿತ ಬಿಟ್ಟಿದ್ದಾರೆ, ಇಲ್ಲಿ ಬಂದು ನಾವೆಲ್ಲ ಒಳ್ಳೆಯದೇ ಆಗಿದ್ದೇವೆ ಅಂತ ಹೇಳುವ ಅವತ್ತು ಬಂದು ಎಲ್ಲ ಹೇಳುವಾಗ ನಮಗೆ ತುಂಬ ಖುಷಿ ಆಗ್ತದೆ. ಅದೇ ತಾಯಿಯ ಮಹಿಮೆ. ಅದರಿಂದ ಇನ್ನೂ ಸಹ ತಾಯಿ ಎಲ್ಲರ ಭಕ್ತರ ಕಷ್ಟವನ್ನು ಪರಿಹಾರ ಮಾಡಲಿ, ಇನ್ನಷ್ಟು ಈ ಕ್ಷೇತ್ರ ಬೆಳಗಲಿ, ಎಲ್ಲರಿಗೆ ಸರ್ವ ಮಂಗಳಯಾಗಿ ತಾಯಿ ಅಮ್ಮ ನಾಗಾಂಬಿಕೆ ನಾಕಲ್ಲಿಟ್ಟು ಗಣಪತಿ ದೇವರ ಅನುಗ್ರಹ ಮಾಡಲಿ. ಹಾಗೆ ನಿಮ್ಮ ಈ ಸುದ್ದಿ ಚಾಲನೆಗೆ ಧನ್ಯವಾದಗಳು.
ಇನ್ನೊಂದು, ಯಾವ್ದಾದ್ರು ಶಕ್ತಿ ಇದೆ ಅಂತ ಆದಾಗ ಅಲ್ಲಿ ಏನಾದ್ರೂ ಒಂದು ಸನ್ನಿವೇಶ ಕ್ರಿಯೇಟ್ ಆಗುತ್ತೆ, ಏನಾದ್ರೂ ಒಂದು ನಮ್ಗೆ ಗೊತ್ತಾಗುತ್ತೆ. ಸೊ ನಿಮ್ಗೆ ಇಲ್ಲಿ ಒಂದು ತಾಯಿಯ ಶಕ್ತಿ ಇದೆ ಅಂತ ಹೇಗೆ ಗೊತ್ತಾಯ್ತು ಅಂತ?
ನಾವು ಪೂಜೆ ಮಾಡುವಾಗ ಮಂಗಳವಾರ, ಶುಕ್ರವಾರ, ಆದಿತ್ಯವಾರ ಅಲ್ಲ, ಅತಿ ಹೆಚ್ಚಿನ ಭಕ್ತಿ ಇಟ್ಟು ತಾಯಿಯೇ ಸರ್ವ ಸಂಬಂಧಾಗ ಆ ಪೂಜೆ ಮಾಡುವಾಗ ಸಿರಿಮುಡಿಯಿಂದ ಒಂದು ಪ್ರಸಾದ ಬೇಡುವುದು ನಮಗೆ ಮೈ ರೋಮಾಂಚನ ಒಳಗಿದ್ದಾಗ್ತದೆ. ಮತ್ತೆ ಒಂದು ಆಕರ್ಷಣೆ ಅದಕ್ಕೆ ಆಗ್ತದೆ ಹೊರಗೆ ಯಾರಾದ್ರೂ ಅಂತ ಇದ್ರೆ, ಯಾರಿಗೆ ಅದು ಅವರ ಶರೀರದಲ್ಲಿ ಬಾಧೆ, ಪ್ರೇತ, ಪೀಡೆ ಎಂತಂದ್ರೆ ಅವರಿಲ್ಲಿ ದರ್ಶನ ಬಂದಾಗಿ ಬರ್ತಾರೆ. ಆಗ ಗೊತ್ತಾಗ್ತದೆ ಈ ತಾಯಿಯಿಂದಾಗಿ ಅವರಿಗೆ ಸಮಸ್ಯೆ ಕಾಣ್ತದೆ ಇದರಲ್ಲಿ ಅಂಥದ್ದು ಎಷ್ಟೋ ನಡೆದಿದೆ ಇದರಲ್ಲಿ. ಹಾಗೆ
ಇಲ್ಲಿ ಈ ಜಾಗದಲ್ಲಿ ತಾಯಿ ಹೇಗೆ ಬಂದ್ಲು ಅಂತ?
ಈ ತಾಯಿಗೆ ಬರುವಂತ ವಿಚಾರ ಅಂದ್ರೆ ಫಸ್ಟಿಗೆ ಪ್ರಧಾನ ಮೊದಲು ನಮ್ಮ ಮನೆಯಲ್ಲಿ ದೈವ ಆರಾಧನೆ, ಕಲ್ಲುಟ್ಟಿ ನಮ್ಮ ತುಳುನಾಡಿನಲ್ಲಿ ಪ್ರತಿ ಮನೆಯ ಮಾತೆ, ಅದನ್ನು ಆರಾಧನೆ ಮಾಡ್ತಾ ಇದ್ದೆವು. ಆ ನಂತರ ಕಲ್ಲುಟ್ಟಿ ತಾಯಿ ಬಿಂಬ ಮಾಡಬೇಕು ಅಂತ ಆಯ್ತು ಒಂದು ಕೊಲ್ಲೂರಿನ ಗುರುಗಳ ಮುಖಾಂತರ. ಹಾಗೆ ಗುರುಗಳ ಮುಖಾಂತರ ಅದನ್ನು ಕಾರ್ಕಳದ ಕೆತ್ತಿಸಿ ಕೊಲ್ಲೂರಿಗೆ ಹೋಗಿದ್ದೆವು. ಕೊಲ್ಲೂರಿನಲ್ಲಿ ಅಲ್ಲಿ ಅರ್ಚಕರು ಒಳಗೆ ಕೊಂಡೋದ್ರು ಆ ಮೂರ್ತಿಯನ್ನು. ಒಳಗೆ ಒಂದು ದಿನ ಇಟ್ಟು ಅಲ್ಲಿ ಕೊಲ್ಲೂರಿನಲ್ಲಿ ಅರ್ಚಕರ ಮನೆಯಲ್ಲಿ ಚಂಡಿಕಾ ಯಾಗ ಆಗಿ ಇಲ್ಲಿ ಬಂದು ಅವರ ಮುಖಾಂತರ ನವಚಂಡಿಕಾ ಯಾಗ ನಡೀತು. ಆ ನಂತರ ಇಲ್ಲಿ ನಮಗೆ ಅದು ದೇವಿ ಅಂತೇಳಿ ಕಂಡು ಬಂದ ಪ್ರಶ್ನೆ ಅಂತಾರೆ. ಅಂದ್ರೆ ಅಲ್ಲಿ ಒಂದು ಶಕ್ತಿ ಇಲ್ಲಿ ಅವರೊಟ್ಟಿಗೆ ಬಂದಿದೆ ಆ ಮೂರ್ತಿಯೊಟ್ಟಿಗೆ. ಆದ್ದರಿಂದಾಗಿ ಕಲ್ಲುಟ್ಟಿ ತಾಯಿಯನ್ನು ಈಗ ಕೆಳಗೆ, ದೇವಿಯನ್ನು ಮೇಲೆ ಮಾಡುದು. ಹಾಗಿಂದಾಗಿ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಇದು ದೇವಕ್ರಿಯೆ ಅಸುರಕ್ರಿಯೆ ಅಂತ ಒಂದೇ ಇದರಲ್ಲಿ ಇಲ್ಲ ಜಾಗ, ಇಲ್ಲಿ ಉಂಟು. ಇಲ್ಲಿ ದೇವಕ್ರಿಯೆ ಮೇಲೆ, ಮತ್ತೆ ಕೆಳಗೆ ಅಸುರಕ್ರಿಯೆ. ಅಲ್ಲಿ ತಾಯಿ ಕಲ್ಲುಟ್ಟಿಗೆ ಅಗಿಲಾದಂತ ಮೇಲೆ ಯಾರು ಬರ್ಲಿಕ್ಕಿಲ್ಲ. ಹಾಗೆ ಹಾಗೆ ವಿಚಾರ ಇಲ್ಲ.
ಇಲ್ಲಿ ಮತ್ತೆ ಯಾವ್ದು ಪೂಜೆ?
ಯಾವುದು ಪೂಜೆ ಇಲ್ಲ. ಮತ್ತೆ ಅದು ಅದು 12 ಗಂಟೆಯಿಂದ 12:30 1 ಗಂಟೆ ಒಳಗೆ ಇಲ್ಲಿ ಮಹಾಪೂಜೆ.
ಅದು ಎಷ್ಟೊತ್ತಿಗೆ ನಡೆಯುತ್ತೆ?
ಎಲ್ಲ ಭಕ್ತರ ಮೇಲೆ ಇರ್ತಾರೆ. ಮತ್ತೆ ಎಂತ ಒಂದು ಸೊತ್ತು ಕಂಡ್ರೆ ಸಹ ಮೇಲೆ ಬರ್ಲಿಕ್ಕಿಲ್ಲ, ಅವರು ಬರುದಿಲ್ಲ.
ಮೇಲೆ ಬರಂಗಿಲ್ಲ, ಈ ಕೆಳಗಡೆ
ಕೆಳಗಡೆ ತಾಯಿಗೆ ಕಲ್ಲುಟ್ಟಿಗೆ ಹಾಗೆಲ್ಲ ಆಗ್ತದೆ. ಅಂದ್ರೆ ಅದು ಅಸುರ ಕ್ರಿಯೆಯಲ್ಲಿ ಆಗ್ತದೆ ಹಾಗೆ.
ಹಸಿರು.
ಮತ್ತೆ ದೇವರ ಮೇಲೆ ಬರ್ಲಿಕ್ಕಿಲ್ಲ ಹಾಗೆ.
ಇನ್ನೊಂದು, ಈ ಮಂಗಳಗಿರಿಯಲ್ಲಿರುವಂತಹ ಈ ಕ್ಷೇತ್ರ ಯಾವ್ಯಾವ ಗ್ರಾಮಗಳಿಗೆ ಬರುತ್ತೆ?
ಇಲ್ಲಿಂದ ಸಾಧಾರಣ ನಮ್ಗೆ ಬರೋ ಭಕ್ತರಂತ ಹೇಳಿದ್ರೆ ಸಾಧಾರಣ ಶೃಂಗೇರಿ, ಹೊರನಾಡು, ಕಳಸದಿಂದ ಹೈಯೆಸ್ಟ್ ತುಂಬಾ ಜನ ಭಕ್ತರು, ಮೈಸೂರು, ಬೆಂಗಳೂರಿನಿಂದ, ಮತ್ತೆ ಮೂಡಿಗೆರೆ, ಮತ್ತೆ ನಮ್ಮ ಶಿವಮೊಗ್ಗ, ಮತ್ತೆ ಈಚೆ ಕಡೆಯಿಂದ ಕಾರ್ಕಳ, ಉಡುಪಿ, ಮತ್ತೆ mangalore ಕಡೆಯಿಂದ ಎಲ್ಲ ಭಕ್ತರು ಬರ್ತಾರೆ ತುಂಬ ಜನ. ಜಾಸ್ತಿ ನಮ್ಮದು ಈ ತಾಯಿದ ದೃಷ್ಟಿ ಶೃಂಗೇರಿಗೆ ಅಂತ ಹೇಳಬಹುದು. ಯಾಕಂದ್ರೆ ಅಲ್ಲಿ ಸಹ ಅನ್ನಪೂರ್ಣೇಶ್ವರಿ ಮತ್ತು ಶಾರದಮ್ಮ ಇದ್ದಾರಲ್ಲ, ದೇವಿಗೆ ಏನಾಗಿರ್ಬೇಕು, ಅಲ್ಲಿಂದ ಭಕ್ತರು ತುಂಬಾ ಬರ್ತಾರೆ. ನಾಳೆ ಜಾತ್ರೆಗೆ ಸಹ ಆಚೆಯಿಂದ ಬಸ್ ಮಾಡಿಕೊಂಡೇ ಬರ್ತಾರೆ ತಾಯಿಯ ಸನ್ನಿಧಿಗೆ. ಹಾಗೆ ತುಂಬಾ ಕಷ್ಟ ಪರಿಹಾರ ಆಗಿದೆ, ಆದ್ದರಿಂದ ಬರ್ತಾರೆ ಅವರು. ಹಾಗೆ ಪರಿಹಾರ ಇನ್ನೂ ಸಹ ಮಾಡ್ಲಿ ತಾಯಿ ಅಂತ ಹೇಳಿ ಎಲ್ಲರನ್ನು ಒಳ್ಳೇದು ಮಾಡಬೇಕು ತಾಯಿ.
ಇನ್ನೊಂದು ನಿಮ್ಮ ಬಗ್ಗೆ ನಮ್ಗೆ ತಿಳಿದಿರುವ ಮಾಹಿತಿ ಅಂತ ಹೇಳಿದ್ರೆ, ಕೇವಲ ನೀವು ಇಲ್ಲಿ ಬಂದ ಭಕ್ತರಿಗೆ ಪ್ರಸಾದ ಮೂಲಕ ಅವರ ಸಂಕಷ್ಟವನ್ನು ಬಗೆಹರಿಸುವುದು ಮಾತ್ರ ಅಲ್ಲ, ವಿದ್ಯಾದಾನವನ್ನ ಮಾಡ್ತೀರಾ, ಜೊತೆಗೆ ಬೇರೆ ಬೇರೆ ದಾನವನ್ನ ಕೂಡ ಮಾಡ್ತೀರಾ. ಸೊ ಇದರ ಬಗ್ಗೆ ನೀವು ಏನ್ ಹೇಳ್ತೀರಿ?
ಅದು ನಮ್ಮ ಅಹಂಕಾರ ಆಡಂಬರ ಮಾಡುದಲ್ಲ, ತಾಯಿ ಮಾಡಿಸುವುದು. ತಾಯಿ ಕೊಡು ಅಂತ ಹೇಳಿದ್ರೆ ನಾವು ಕೊಡ್ತಿದ್ದೇವೆ, ನಮಗೆ ಅಂತ ಹೇಳಿ ಏನಿಲ್ಲ, ಅದು ತಾಯಿ ಇಚ್ಛೆ. ಅದೇ
ಸೊ ಇಲ್ಲಿ ಬರುವಂತ ಯಾವುದೇ ಇದ್ರು ಅದನ್ನ ನೀವು ದಾನದ ಮೂಲಕ ಅದನ್ನ, ಅಂದ್ರೆ ತಾಯಿಯೇ ಕೊಟ್ಟ ಪ್ರಸಾದವನ್ನು ನೀವು ದಾನದ ಮೂಲಕ ಕೊಡ್ತಾ ಇದ್ದೀರಾ.
ಅಷ್ಟೇ, ಅದೇ ತಾಯಿ ಇಚ್ಛೆ, ತಾಯಿ ಅದು ಕೊಡುವುದನ್ನು ಅದು ನಾವು ಮನುಷ್ಯರ ನಮ್ಮ ಹತ್ರ ಎಂತ ಉಂಟು, ತಾಯಿ ಕೊಟ್ಟರೆ ನಾವು ಕೊಡುವುದು ಹಾಗೆ ತಾಯಿ.
ಇಲ್ಲಿನ ಒಂದೊಂದು ಭಕ್ತರಿಗೆ ಒಂದೊಂದು ಅನುಭವ, ಬೇರೆ ಬೇರೆ ಸಂಕಷ್ಟ ಇರುತ್ತೆ. ಆ ಎಲ್ಲ ಸಂಕಷ್ಟವನ್ನ ಒಂದೊಂದು ರೂಪದಲ್ಲಿ ಬಗೆಹರಿಸಿದ್ದಾರೆ. ಇದೀಗ ಒಬ್ರು ಭಕ್ತರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಅವರ ಕಣ್ಣೀರ್ ಹಾಕ್ತಾ ಇದ್ರು. ಆ ಕಣ್ಣೀರ ಹಿಂದೆ ಏನೋ ಒಂದು ಅನುಭವ ಇರುತ್ತೆ, ಈ ತಾಯಿಯ ಏನೊಂದು ಕಾರಣಿಕ ಇರುತ್ತೆ, ಅದೇನು ಅಂತ ಕೇಳೋಣ. ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಪ್ರೀತಾ.
ಓಕೆ, ನೀವು ಕಣ್ಣೀರ್ ಹಾಕ್ತಾ ಇದ್ರಿ ನಾವು ನೋಡ್ತಾ ಇರ್ಬೇಕಾದ್ರೆ. ಆಕ್ಚುಲಿ ಏನಾಯ್ತು, ಯಾಕೆ ಇಷ್ಟೊಂದು ನೋವು ಅಂತ?
ಅಂದ್ರೆ ನಾವೊಂಥರ ಸಾಯುವ ಸ್ಥಿತಿಯಲ್ಲಿದ್ವಿ. ನಮ್ಮ ಅಮ್ಮನೇ ನಮ್ಮನ್ನು ಕಾಪಾಡಿದ್ದು. ಯಾಕಂದ್ರೆ ನನ್ನ ಹಸ್ಬೆಂಡ್ ಆ ತರ ಆಗಿದ್ರು, ಅಂದ್ರೆ ನಿಂತಲ್ಲಿ ನಿಲ್ತಾ ಇದ್ದಿಲ್ಲ, ನಮ್ಮ ನೋಡ್ಲಿಕ್ಕೇನೆ ಆಗ್ತಾ ಇದ್ದಿಲ್ಲ. ಅವರಿಗೆ ಏನೆಲ್ಲ ಆಗಿತ್ತು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ತರದ ಮನುಷ್ಯ. ಇವತ್ತು ನಾಳೆ ನಮ್ಮ ಈ ಒಂದು ನನಗೆ ಎರಡು ಮಕ್ಕಳಿದ್ದಾರೆ, ನಾವೀಗ ಜೊತೆಗಿರ್ಬೇಕಂದ್ರೆ ಈ ತಾಯಿಯ ಕಾರಣ ನಮಗೆ.
ಅಂದ್ರೆ ಏನು ಅವ್ರು ಕುಡಿತಾ ಇದ್ರು?
ಅವರು ಫುಲ್ ಡ್ರಿಂಕ್ಸ್ ಅಟ್ಯಾಕ್ ಆಗಿ ಫುಲ್ ಅಂದ್ರೆ ಒಂದು ದಿವಸಕ್ಕೇನೆ ಒಂದು 10-15 ಬಾಟ್ಲ್ ಕುಡಿಯುವಷ್ಟು ಒಂದು ಆ ತನಕ ರೀಚ್ ಆಗಿದ್ರು. ಮತ್ತೆ ಕಾರಿದ್ರೆ ಯಾವ ತರ ಹೋಗ್ತಿದ್ರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ತರ ಹೋಗ್ತಿದ್ರು. ಇಲ್ಲಿಗೆ ಬಂದ ನಂತರ ತಾಯಿ ಕುಡಿಯುವುದನ್ನೆಲ್ಲ ಬಿಡಿಸಿ ಮತ್ತೆ ಅವರ ಮೈಯಲ್ಲಿ ಇದನ್ನೆಲ್ಲ ತೆಗೆಸಿ ಹಾಕಿ ನಾವೊಂದು ಖುಷಿಯಾಗಿರುವ ಹಾಗೆ ಈ ತಾಯಿ ನಮ್ಮನ್ನು ಮಾಡಿದ್ದಾರೆ. ನಾವು ಕರ್ದ ನೆನ್ಸ್ಕೊಂಡಾಗ ನಮ್ಮ ಅಮ್ಮ ನಮ್ಮನ್ನು ಕಾಪಾಡ್ತಾಳೆ.
ಓಕೆ, ಈ ತಾಯಿಯ ಕಾರಣಕ್ಕೆ ನಿಮ್ಗೆ ಯಾವ ರೀತಿ ಅನುಭವನ ಕೊಟ್ಲು ಅಂತ?
ನನಗೆ ಒಂದ್ಸಲ ಇವ್ರು ನಾನು ಇಲ್ಲಿ ಬಂದು ಕೈ ಮುಗಿಯುವಾಗ ಇವ್ರು ಹೇಳ್ತಿದ್ರು, ನೀವು ಆ ಅಪ್ಪೆಂದು ಲೆತ್ತನಾಡೆಗೆ ಇರು ಆರ್ ಆರ್ ಕೈ ಸತ್ತ ಸರಿಂದ ತುಂತುಲೆ ಎಂದು ಪನ್ನೊಂದಿತ್ತಾರೆ. ಅಪ್ಪೋ ಏನೋ ಒಂಥರ ಇಂಕ್ ತರ ನಿದ್ರೆ ಬರ್ಪುಜಿ, ರಾತ್ರಿ ನಿದ್ದೆ ಬರದೇ ಇರುವಾಗ ನಾನು ಅಮ್ಮ ನನ್ನ ಕಾಪಾಡು, ನಾಗಾಂಬಿಕ ಅಮ್ಮ ನನ್ನ ಕಾಪಾಡು ಕಾಪಾಡು ಅಂತ ಹೇಳುವಾಗ ನನಗೆ ಸಡನ್ಲಿ ಕನಸಲ್ಲಿ ಅಮ್ಮನೇ ಬಂದು ಫುಲ್ಲು ಚೆಂಡೆ ಸೌಂಡ್ ಕೇಳ್ತಾ ಇತ್ತು ನನಗೆ ನಮ್ಮ ಮನೆಯಲ್ಲೆಲ್ಲ. ನನಗೆ ಅಮ್ಮ ನನ್ನನ್ನು ಕಾಪಾಡು, ಎಂತಕ್ಕೋ ಒಂಥರ ಭಯ ಇಲ್ಲ, ಯಾರೋ ಏನೋ ಅಮ್ಮ ಕೈ ಮುಗಿಯುವಾಗ ಇದು ನನ್ನ ಅಮ್ಮ ನಾಗಾಂಬಿಕಮ್ಮ ಅಮ್ಮ ಅಂತ ನಾನು ಹೇಳ್ತಾ ಇದ್ದೇನೆ ಮನಸ್ಸಲ್ಲಿ. ನನಗೆ ಆ ತರ ಅನುಭವ ಆಗಿದೆ.
ಓಕೆ, ನಿಮ್ಮ ಇದು ಗಂಡ ಈಗ ಅದು ಎಷ್ಟು ವರ್ಷದಿಂದ ಕುಡಿತಾ ಇದ್ರು? ಇದೀಗ ಎಷ್ಟು ಸಮಯ ಆಯ್ತು ಈ ತರ ಒಂದು ತಾಯಿ
ಅವರು ಹಾಗೆ ಹಾಗೆ ಕುಡಿತಾ ಇದ್ದಿಲ್ಲ. ಅವರಿಗೆ ಏನೋ ಒಂಥರ ಯಾರೋ ಮದ್ದೇನ ಹಾಕಿಬಿಟ್ಟು ಮತ್ತೆ ಎಂತೋ ಮೈಗೇನೋ ಇದು ಹಾಗೆ ಅವರು ಆ ತರ ಆದ್ದು.
ಮೆಡಿಸಿನ್?
ಆ ಒಂದು 6 ಮಂತ್ ಅಲ್ಲಿ ನಾವು ಫುಲ್ ಅಂದ್ರೆ ಎಲ್ಲ ಯಾವ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ ಒಬ್ಬ ಮನುಷ್ಯನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಆ ತರ. ಅಂದ್ರೆ ಇವ್ರು ರಾತ್ರಿ ನಿದ್ದೆ ಮಾಡುದಿಲ್ಲ, ಹಗಲು ನಿದ್ದೆ ಮಾಡುದಿಲ್ಲ, ಇಡೀ ರಾತ್ರಿ ಎಲ್ಲೆಲ್ಲ ಎಂತ ಜಾತ್ರೆ ಉಂಟು, ಭೂತ ಉಂಟು, ಯಾವ್ದುಂಟು, ಯಾವ ಕಡೆಗೆ ಹೋಗುದಂದ್ರೆ ಎದ್ದುಕೊಂಡು ಹೋಗ್ತಾ ಇದ್ರು ಆ ತರ.
ಓಕೆ, ಈಗ ಹೇಗಿದ್ದಾರೆ ಈಗ ಇಲ್ಲಿ?
ಈಗ ನಾರ್ಮಲ್ ಆಗಿ ಒಳ್ಳೆ ಮನುಷ್ಯನಾಗಿ ಡ್ಯೂಟಿಗೆ ಹೋಗ್ತಾರೆ, ಡ್ರಿಂಕ್ಸ್ ಎಲ್ಲ ಬಿಟ್ಟಿದ್ದಾರೆ, ಚೆನ್ನಾಗಿದ್ದಾರೆ.
ನೀವಿಬ್ರು ಇಲ್ಲಿ ಜೊತೆಗೆ ಬಂದ್ರ, ಪೂಜೆ ಮಾಡಿದ್ರ?
ಮಾಡಿದ್ದೇವೆ ನಾವು ಬಂದು ನಾಗದ ಪೂಜೆ ಮತ್ತೆ ಇಲ್ಲಿ ಇದು ಹೂವಿನ ಪೂಜೆ ಅದು ಇದೆಲ್ಲ ಮಾಡ್ಕೊಂಡಿದ್ದೇವೆ. ಬರ್ತೇವೆ ನಾವು, ಅಂದ್ರೆ ಇಲ್ಲಿದೆ ನಮಗೆಲ್ಲ ಪ್ರಸಾದ ಎಲ್ಲ. ನಾವು ತಿಂಗಳು 2 ತಿಂಗಳಿಗೆ ತಿಂಗಳಿಗೊಮ್ಮೆ ಹೀಗೆ ನೆನಪಾದಾಗ ನಾವು ಬರ್ತೇವೆ.
ಓಕೆ, ಈಗ ಅವರು ಕೂಡ ಈ ತಾಯಿಯ ಬಗ್ಗೆ ನಂಬಿಕೆ ಇದೆಯಾ?
ತುಂಬಾ ನಂಬಿಕೆ, ನಾವು ಇದನ್ನೇ ನೆನ್ಸ್ಕೊಳ್ಳೋದು.
ನೀವು ಎಲ್ಲಿಯವರು?
ನಾವಿಲ್ಲೇ ನಾಲ್ಕೂರು.
ಅಪಾರ ಸಂಖ್ಯೆಯ ಭಕ್ತರಿದ್ದಾರೆ. ಅದರಲ್ಲಿ ಶಿರ್ಲಾಲಿನ ಪಂಚಾಯತ್ ಸದಸ್ಯರಾಗಿರುವಂತಹ ಗೀತಾ ಕೂಡ ಒಬ್ರು. ಅವರು ಕೂಡ ಈ ಕ್ಷೇತ್ರದ ಮಹಿಮೆ ಬಗ್ಗೆ, ಅವರಿಗಾಗಿರುವಂತಹ ಅನುಭವ ಬಗ್ಗೆ ಹಂಚ್ಕೊಳ್ಳೋಕಿದ್ದಾರೆ. ಮತ್ತೆ ಇಡೆಗೆ ಪೂಜೆಗೆಂದು ಬೈದಾರು. ಮುಲ್ಪದ ಅಮ್ಮನ ಕಾರಣಿಕ ಬಗ್ಗೆ ದಾದ ಅನುಭವ ಆತನ, ಮುಲ್ಪದ ಕ್ಷೇತ್ರದ ಮಹಿಮೆ ಬಗ್ಗೆ ದಾದ ಪನ್ಪರ್?
ಎಂಕೊಂಜಿ ಟೈಮ್ ಬಾರಿ ಕಷ್ಟ ಇತ್ತುಂಡು. ಅಪಗ ಪೂರ ಮುಲ್ತ ಅಪ್ಪೆನ್ ನಂಬಿನೆರ್ದ್ ಬೊಕ್ಕ ಎಂಕ್ ಇತ್ತೆ ದೇವರ ಧರ್ಮಡ್ ಎಡ್ಡೆ ಉಂಡು, ತೊಂದ್ರೆ ಇಜ್ಜಿ, ಅರೆನೆ ನಂಬೊಂದುಲ್ಲೆ. ಅಂಚ ಬತ್ತಿನ ಪೂರ ಇತ್ತೆ ಆರ್ಲ ಬಡವೆರ್ ರಾಜುವೆರ್ಲ. ಅಂಚ ಪೂರ ಬತ್ತಿನಕ್ಲೆ ಬಡವೆರೆಗ್ ಪೂರ ಆರ್ಲ ಅಪ್ಪೆ ಉಂದು ಮಂತುದು ಎಡ್ಡೆ ಉಂದು ಕೊರೊಂದುಲ್ಲೊಲು.
ಇದು ಏತ್ ವರ್ಷದಕ್ಕೆ ಮುಲ್ಪ ಬರೊಂದುಲ್ಲ?
15 ವರ್ಷಕ್ಕೆ ಉಂಡು.
15 ವರ್ಷಕ್ಕೆ
ತೊಂದ್ರೆ ಇಜ್ಜಿ, ಮೂಲೆ ಉಲ್ಲ.
ಓಕೆ.
ತೊಂದ್ರೆ.
ಮುಲ್ಪದ ಅಪ್ಪೆ ನಮ್ಮುಂದಾಂಡ ವಾ ಕಷ್ಟ ಎಲ್ಲ ಬಗೆಹರಿ ಪನ್ಪುನೆಕ್ ಇಲ್ಲ ಒಂಜಿ ಉದಾಹರಣೆ ಪನೊಲಿ.
ಆತ್ ವರ್ಷದೊಕ್ಕ ಎಂಕ್ ತೊಂದ್ರೆ ಇಜ್ಜಿ, ಏನೋ ಬಾಲೆಲ ಮೂಲೆ ಇಪ್ಪುನು, ಅಂಚಾರ್ದಾರ ತೊಂದ್ರೆ ಇಜ್ಜಿ ಆರೋಗ್ಯ ಇತ್ತೆ.
ಕೇಳಿದ್ರಲ್ಲ ವೀಕ್ಷಕರೇ, ಇಲ್ಲಿರುವಂತಹ ಪವಾಡವನ್ನ, ಇಲ್ಲಿರುವಂತಹ ಕಾರಣಿಕವನ್ನ. ಹಾಗಾಗಿ ಯಾರಿಗೆಲ್ಲ ಯಾವುದೆಲ್ಲ ಕಷ್ಟ ಇದೆಯೋ ಅವರು ಇಲ್ಲಿ ಬಂದು ಆ ತಾಯಿಯನ್ನ ಕೋರಿದ್ರೆ ಖಂಡಿತವಾಗಿ ಈಡೇರಿಸ್ತಾಳೆ. ಆದಿತ್ಯ ಶೆಟ್ಟಿ ಬಳನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಮುಂಡೂರು.